ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ನಾಗ ದೇವಾಲಯಕ್ಕೆ ಭೇಟಿ ಕೊಟ್ಟಂತಹ ವಿಶೇಷ ಸಂದರ್ಭದಲ್ಲಿ ಈ ಒಂದು ವಿಶೇಷ ವಿಡಿಯೋ. ನಾಗ ಪ್ರತಿಷ್ಠಾಪನೆಯನ್ನ ಯಾವ ರೀತಿಯಾಗಿ ಮಾಡ್ತಾರೆ ವಿಶೇಷ ದೇವಾಲಯ ದರ್ಶನದೊಂದಿಗೆ. ನಾಗ ಪ್ರತಿಷ್ಠಾಪನೆಯನ್ನ ಸಮರ್ಪಿತ ದೇವಾಲಯಗಳಲ್ಲಿ ಮಾಡಲಾಗುತ್ತೆ. ಪ್ರತಿಷ್ಠಾಪನೆ ಅಂದ್ರೆ ಏನು ಗೊತ್ತಾ? ವಾಸಸ್ಥಾನವನ್ನ ಒದಗಿಸುವುದು ಅಂತ. ಅಂದ್ರೆ ನಾಗ ಪ್ರತಿಷ್ಠಾಪನೆಯು ವೈದಿಕ ಪಂಡಿತರ ಮಾರ್ಗದರ್ಶನದಲ್ಲಿ ನಿರ್ದಿಷ್ಟವಾದಂತಹ ದಿನದಂದು ಮಾಡಬೇಕಾದಂತಹ ಒಂದು ವಿಧಾನ. ಈ ಪ್ರಕ್ರಿಯೆಯು ನೈವೇದ್ಯಗಳನ್ನು ಮಾಡುವ ಮೂಲಕ ಪವಿತ್ರ ಸ್ಥಳಗಳಲ್ಲಿ ಕಲ್ಲಿನಲ್ಲಿ ಕೆತ್ತಿದ ಸರ್ಪಚಿತ್ರವನ್ನ ಪ್ರತಿಷ್ಠಾಪಿಸನೆ ಮಾಡ್ತಾರೆ. ದಂತಕಥೆಗಳು ಇಡೀ ಭಾರತೀಯ ಉಪಖಂಡವನ್ನ ನಾಗಕ್ಷೇತ್ರ ಅಂತ ಉಲ್ಲೇಖಿಸುತ್ತವೆ. ಇವತ್ತಿನ ದಿನ ನಾನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿರ್ತಕ್ಕಂತಹ ಭವ್ಯವಾದ ಮುಕ್ತಿನಾಗ ದೇವಾಲಯಕ್ಕೆ ಭೇಟಿಯನ್ನ ಕೊಟ್ಟೆ. ಕೆಂಗೇರಿ ದಾಟಿ ಬಲಕ್ಕೆ ತಿರುಗಿದರೆ ಸಿಗುವಂತಹ ರಾಮೋಹಳ್ಳಿ ಬಳಿಯ ಮುಕ್ತ ಮುಕ್ತಿ ನಾಗ ಕ್ಷೇತ್ರ ಹೆಸರಿಗೆ ತಕ್ಕಂತೆ ನಾಗದೇವರ ಸಂಬಂಧಿತ ಎಲ್ಲ ದೋಷಗಳಿಗೂ ಕೂಡ ಮುಕ್ತಿ ದೊರಕಿಸಿಕೊಡುವಂತಹ ಅದ್ಭುತ ಕ್ಷೇತ್ರ. ಈ ದೇವಾಲಯ ನವಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಕೂಡ ಪ್ರಸಿದ್ಧಿಯಾಗಿದೆ. ಇಲ್ಲಿ ಗರ್ಭಗೃಹವೆಂಬ ರಚನೆ ಇರದೆ ವಿಶಾಲವಾದ ಮುಖಮಂಟಪವನ್ನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಎತ್ತರವಾದ ಅಧಿಷ್ಠಾನವುಳ್ಳ ವೇದಿಕೆ ಕೂಡ ರಚನೆ ಮಾಡಿದ್ದಾರೆ. ವೇದಿಕೆಯ ಮೇಲೆ ಭವ್ಯವಾದ ಸಪ್ತ ಪಡಾವಳಿಯುಳ್ಳ ಆದಿಶೇಷನು ಮಂಡಲಾಕಾರವಾಗಿ ಹೆಡೆ ಬಿಚ್ಚಿ ಕುಳಿತಿರುವಂತೆ ಬಿಡಿಸಿರುವ ಶಿಲ್ಪವನ್ನ ಕೂಡ ನಾವು ಕಾಣಬಹುದು. ವಿಶೇಷತೆ ಅಂದ್ರೆ ವಿಶ್ವದ ಬೃಹತ್ ನಾಗರ ಪ್ರತಿಷ್ಠಾಪನೆಯನ್ನ ಇಲ್ಲಿ ಮಾಡಲಾಗಿದೆ. ಕೃಷ್ಣ ಶಿಲೆಯಲ್ಲಿ ನಿರ್ಮಾಣವಾಗಿರುವ ನಾಗಮೂರ್ತಿಯನ್ನ ನಾವು ಕಾಣಬಹುದು. ಇಲ್ಲಿ ರಥೋತ್ಸವದಂದು ಗರುಡ ಬಂದು ದರ್ಶನ ಮಾಡಿಕೊಂಡು ಹೋಗುತ್ತದೆ ಎಂಬ ವಿಶೇಷ ಮಾಹಿತಿ ಕೂಡ ಇಲ್ಲಿದೆ. ಸ್ನೇಹಿತರೆ, ಈ ಸ್ಥಳದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಶ್ರೀ ಮುಕ್ತಿ ನಾಗಕ್ಷೇತ್ರವು ಬಹಳ ಹಿಂದಿನಿಂದಲೇ ನಾಗದೇವತೆಯ ನೆಲೆ ಆಗಿದೆ. ಕಳೆದ ಇನ್ನೂರು ವರ್ಷಗಳಿಂದ ಈ ಭಾಗದಲ್ಲಿರ್ತಕ್ಕಂತಹ ನಿವಾಸಿಗಳು ಇದನ್ನ ಜುಂಜಪ್ಪನ ಬಯಲು ಅಂತ, ಜುಂಜಪ್ಪನ ಹೊಲ ಅಂತಾನೆ ಕರೀತಾ ಇದ್ರು. ಸುಬ್ರಹ್ಮಣ್ಯ ದೇವರ ದಿವ್ಯ ಸಂಕಲ್ಪದಂತೆ ಈ ಸ್ಥಳದಲ್ಲಿ ಮುಕ್ತಿ ನಾಗ ದೇವಾಲಯದ ನಿರ್ಮಾಣ ಕಾರ್ಯ ನಡೆದಿದೆ. ಸರ್ಪಗಳ ವಾಸಸ್ಥಾನವಾಗಿರುವ ಈ ಸ್ಥಳವು ಇಲ್ಲಿಗೆ ಬರುವ ಎಲ್ಲರಿಗೂ ಕೂಡ ಶಾಂತಿ ಮತ್ತು ಪ್ರಶಾಂತಿ ಪ್ರಶಾಂತತೆಯನ್ನ ಒದಗಿಸುತ್ತವೆ. ಈ ದೇವಾಲಯವು ಬೆಂಗಳೂರು ಬಸ್ ನಿಲ್ದಾಣದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಇದೆ. ರಾಮೋಹಳ್ಳಿಯಲ್ಲಿ ಇದೆ ಈ ಒಂದು ದೇವಾಲಯ. ಬೆಂಗಳೂರು ಬೆಂಗಳೂರಿನಿಂದ ದೊಡ್ಡ ಆಲದ ಮರದ ರಸ್ತೆಯಲ್ಲಿ ಸಾಗುವಾಗ ರಾಮೋಹಳ್ಳಿಯಲ್ಲಿ ರಾಮೋಹಳ್ಳಿಯಲ್ಲಿ ನಾವು ಒಂದು ಕಿಲೋಮೀಟರ್ ಆಟೋವನ್ನ ಹಿಡಿದು ಹೋದ್ರೆ ಈ ದೇವಾಲಯ ನಮಗೆ ಸಿಗುತ್ತೆ.
ಇನ್ನು ಇಲ್ಲಿ ವಿಶೇಷವಾಗಿ ನಡೆಯುವಂತಹ ಪೂಜೆಗಳು ಅಂದ್ರೆ ಸರ್ಪ ಸಂಸ್ಕಾರ. ಜನ್ಮ ಕುಂಡಲಿಯಲ್ಲಿ ಗ್ರಹಿಸಿದ ಸರ್ಪ ದೋಷಗಳನ್ನ ಹೋಗಲಾಡಿಸಲು ಸರ್ಪ ಸಂಸ್ಕಾರವನ್ನ ಇಲ್ಲಿ ಮಾಡಲಾಗುತ್ತೆ. ಸರ್ಪ ಸಂಸ್ಕಾರವು ಪ್ರಬಲವಾಗಿದೆ ಮತ್ತು ನಾಗಗಳನ್ನ ಸಮಾಧಾನ ಮಾಡೋದಕ್ಕೆ ಅಂತ ಈ ಒಂದು ಪೂಜೆಯನ್ನ ಮಾಡ್ತಾರೆ. ಹಿಂದಿನ ಜನ್ಮದಲ್ಲಿ ಅಥವಾ ಪ್ರಸ್ತುತ ಜನ್ಮದಲ್ಲಿ ಹಾವನ್ನ ಕೊಲ್ಲುವ ಋಣಾತ್ಮಕ ಪರಿಣಾಮಗಳನ್ನ ಈ ಒಂದು ಪೂಜೆ ರದ್ದುಗೊಳಿಸುತ್ತೆ ಮತ್ತು ಜೀವನವನ್ನ ಆನಂದದಲ್ಲಿ ಮುನ್ನಡೆಸುವಂತೆ ಮಾಡುತ್ತೆ ಅನ್ನುವಂತ ಒಂದು ನಂಬಿಕೆ. ಭಗವಾನ್ ಸುಬ್ರಹ್ಮಣ್ಯನ ಗರು ಸುಬ್ರಹ್ಮಣ್ಯನು ಗರುಡುವಿನಿಂದ ನಾಗಗಳ ನಾಗಗಳ ರಾಜ ವಾಸುಕಿಯನ್ನ ರಕ್ಷಿಸಿದನು ಅಂತ ನಂಬಲಾಗಿದೆ. ಇಲ್ಲಿ ನಡೆಯುವಂತಹ ಪ್ರತಿ ವರ್ಷದ ರಥೋತ್ಸವದಂದು ಗರುಡ ಬಂದು ಇಲ್ಲಿ ಸುಬ್ರಹ್ಮಣ್ಯನ ದರ್ಶನವನ್ನ ಮಾಡಿಕೊಂಡು ಹೋಗುತ್ತವೆ ಎನ್ನುವಂತಹ ಒಂದು ಮಾಹಿತಿ ಕೂಡ. ಇನ್ನು ಸ್ನೇಹಿತರೆ, ನೀವೇನಾದರೂ ಈ ದೇವಾಲಯಕ್ಕೆ ಭೇಟಿ ಕೊಡಬೇಕು ಅಂದ್ರೆ ಬೆಂಗಳೂರಿನ ಕೆಂಗೇರಿಯ ರಾಮೋಹಳ್ಳಿ ಬಳಿ ಇದೆ ಈ ದೇವಾಲಯ. ಜಗತ್ತಿನಲ್ಲಿಯೇ ಅತಿ ಎತ್ತರವಾದ ನಾಗರಾಜನ ಪ್ರತಿಮೆ ಹೊಂದಿರುವ ದೇವಾಲಯ ಇದಾಗಿದೆ. ನಾಗಕ್ಷೇತ್ರವಾಗಿ ಈ ದೇವಾಲಯ ಪ್ರಸಿದ್ಧಿಯಾಗಿದೆ. ಸ್ನೇಹಿತರೆ, ನಾಗಗಳು ಅಂದ್ರೆ ಸಾಕು ನಮ್ಮ ಹಿಂದೂಗಳಲ್ಲಿ ಅಪಾರವಾದ ಭಕ್ತಿ ಹಾಗೂ ನಂಬಿಕೆಗಳಿರೋದನ್ನ ನಾವು ಕಾಣಬಹುದಾಗಿದೆ. ಹಾಗೆಯೇ ವಿದ್ವಾಂಸರು, ಜ್ಯೋತಿಷಿಗಳು ಹಾಗೂ ಪೌರಾಣಿಕ ಗ್ರಂಥಗಳ ಪ್ರಕಾರ ನಾಗಗಳು ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಪ್ರಭಾವ ಬೀರ್ತವೆ ಅನ್ನುವಂತಹ ಸಾಮಾನ್ಯವಾದ ನಂಬಿಕೆ ಕೂಡ ಇದೆ. ನಾಗದೋಷವಿದ್ದರೆ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗ್ತವೆ ಎನ್ನುವಂತಹ ನಂಬಿಕೆ ಕೂಡ ಸಾಮಾನ್ಯವಾಗಿ ಮೊದಲಿನಿಂದಲೂ ಕೂಡ ಭಾರತೀಯರಲ್ಲಿ ಸಾಕಷ್ಟು ಮನೆ ಮಾಡಿದೆ. ಈ ಕಾರಣದಿಂದಾಗಿ ನಾಗಕ್ಷೇತ್ರಗಳು ಸಾಕಷ್ಟು ಮಹತ್ವ ಪಡೆದ ಕ್ಷೇತ್ರಗಳಾಗಿ ಕಂಡುಬರ್ತವೆ. ಇದು ನಿಜನೋ ಸುಳ್ಳೋ ಎಂಬುದು ಅವರವರ ಭಕ್ತಿ ಹಾಗೂ ನಂಬಿಕೆಗೆ ಬಿಟ್ಟಂತಹ ವಿಚಾರ. ಆದರೆ ಧಾರ್ಮಿಕ ಪ್ರವಾಸಿ ದೃಷ್ಟಿಯಿಂದ ನಾಗಕ್ಷೇತ್ರಗಳು ಸಾಕಷ್ಟು ಬೇಡಿಕೆಯನ್ನ ಪಡ್ಕೊಂಡಿದ್ದಾವೆ. ನಾವು ಆ ಸ್ಥಳದಲ್ಲಿ ಒಂದು ಮರವನ್ನ ನೋಡಿದ್ವಿ. ಈ ಮರದಲ್ಲಿ ಇರ್ತಕ್ಕಂತಹ ಕಾಯಿ ಸೇಮ್ ನಾಗರಾಜನ ಒಂದು ನಾಗ ನಾಗಗಳ ಒಂದು ಆಕಾರದಲ್ಲಿರ್ತಕ್ಕಂತಹ ಕಾಯಿಗಳನ್ನ ಕೂಡ ನಾವು ಈ ಮರದಲ್ಲಿ ನೋಡಿದ್ವಿ. ಆ ಒಂದು ದೃಶ್ಯಗಳನ್ನ ನಾವು ಕೂಡ ನಾವು ಚಿತ್ರದಲ್ಲಿ ನೋಡ್ತಾ ಇದ್ವಿ. ಈ ಒಂದು ಗಿಡದಲ್ಲಿ ಕಾಯಿಗಳು ಬಿಡ್ತವೆ, ಆದ್ರೆ ಆ ಕಾಯಿಗಳು ನೋಡೋದಕ್ಕೆ ಹಾವುಗಳ ತರಾನೇ ಇದೆ. ನಾವು ನೋಡ್ಬ ನೋಡ್ಬೋದು ಆ ಕಾಯಿಗಳು ನಾ ಆ ಹಾವುಗಳ ರೀತಿಯಲ್ಲಿ ಸುತ್ತಕೊಂಡು ಇರೋದನ್ನ ಕೂಡ ನಾವು. ಇನ್ನು ಸ್ನೇಹಿತರೆ, ಮೊದಲೇ ಹೇಳಿದ ಹಾಗೆ ನಾಗಗಳು ಅಂದ್ರೆ ಸಾಕು ನಮ್ಮ ಹಿಂದೂಗಳಲ್ಲಿ ಅಪಾರವಾದ ಭಕ್ತಿ ಹಾಗೂ ನಂಬಿಕೆಗಳು ಇದೆ. ಜ್ಯೋತಿಷಿಗಳು, ವಿದ್ವಾಂಸರು, ಪೌರಾಣಿಕ ಗ್ರಂಥಗಳ ಪ್ರಕಾರ ನಾಗಗಳು ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಪ್ರಭಾವ ಬೀರುತ್ತವೆ ಎನ್ನುವಂತಹ ಸಾಮಾನ್ಯವಾದಂತಹ ನಂಬಿಕೆ ಕೂಡ ಇದೆ. ನಾಗದೋಷ ಏನಾದರೂ ಇದ್ರೆ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗ್ತವೆ ಎನ್ನುವ ನಂಬಿಕೆ ಕೂಡ ಇದೆ. ಈ ಕಾರಣದಿಂದಾಗಿ ನಾಗಕ್ಷೇತ್ರಗಳು ಸಾಕಷ್ಟು ಮಹತ್ವ ಪಡೆದಂತಹ ಕ್ಷೇತ್ರಗಳನ್ನ ನಾವು ಕಾಣಬಹುದು.
ಅದು ನಿಜಾನೋ ಸುಳ್ಳು ಅವರವರ ನಂಬಿಕೆ ಬಿಟ್ಟಂತಹ ವಿಚಾರ. ಈ ಪ್ರವಾಸಿ ಧಾರ್ಮಿಕ ಪ್ರವಾಸಿ ದೃಷ್ಟಿಯಿಂದ ನಾಗಕ್ಷೇತ್ರಗಳು ಸಾಕಷ್ಟು ಬೇಡಿಕೆಯನ್ನು ಕೂಡ ಹೊಂದಿವೆ. ಭಾರತದಲ್ಲಿ ನಾಗದೋಷಗಳಿಂದ ಮುಕ್ತಿ ಪಡೆಯುವ ಕೆಲವು ಗಮನಾರ್ಹ ಕ್ಷೇತ್ರಗಳು ಕೂಡ ಇವೆ. ಅವುಗಳೆಂದರೆ ಕುಕ್ಕೆ ಸುಬ್ರಹ್ಮಣ್ಯ ಅತ್ಯಂತ ಪ್ರಸಿದ್ಧ ಆ ಸರ್ಪಕ್ಷೇತ್ರ. ಹಾಗೆಯೇ ದೇಶದ ಮೂಲೆ ಮೂಲೆಗಳಿಂದ ಕೂಡ ಜನರು ಈ ಕ್ಷೇತ್ರಕ್ಕೆ ಬರ್ತಾರೆ. ಇನ್ನು ನಂತರ ನೋಡೋದಾದ್ರೆ ಕುಕ್ಕೆ ಸುಬ್ರಹ್ಮಣ್ಯ, ಇದು ಕೂಡ ಸರ್ಪದೋಷ ನಿವಾರಕ ದೇವಾಲಯ. ಇನ್ನು ಇನ್ನುಳಿದಂತೆ ನಾವು ಹೇಳೋದಾದ್ರೆ ಆಂಧ್ರದಲ್ಲಿ ಇರ್ತಕ್ಕಂತಹ ಶ್ರೀ ಕಾಳಹಸ್ತಿ ಇರ್ಬೋದು, ದೊಡ್ಡ ಬಳ್ಳಾಪುರದ ಬಳಿ ಇರ್ತಕ್ಕಂತಹ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ಇರ್ಬೋದು. ಹೀಗೆ ಸರ್ಪದೋಷ ನಿವಾರಣೆಗೆಂದು ಸಾಕಷ್ಟು ಮಹತ್ವ ಪಡೆದಂತಹ ಕ್ಷೇತ್ರಗಳು ಇವೆ. ಆದರೆ ಪ್ರಸ್ತುತ ನಾವು ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ನಗರಕ್ಕೆ ಬಲು ಹತ್ತಿರದಲ್ಲೇ ಇರ್ತಕ್ಕಂತಹ ಮುಕ್ತಿ ನಾಗಕ್ಷೇತ್ರವನ್ನ ನಾವು ಇಲ್ಲಿ ನೋಡ್ತಾ ಇದ್ವಿ. ಘಾಟಿ ಸುಬ್ರಹ್ಮಣ್ಯಕ್ಕಿಂತಲೂ ಬಹಳ ಹತ್ತಿರದಲ್ಲಿನೇ ಇದೆ. ಈ ಕ್ಷೇತ್ರದ ದರ್ಶನ ಮಾಡಬೇಕು ಅಂತಕ್ಕಂತಹ ಆಸೆ ಇದ್ದವರು ಖಂಡಿತ ದೇವಾಲಯಕ್ಕೆ ಭೇಟಿಯನ್ನ ಕೊಡಬಹುದು. ಇನ್ನು ಈ ಕ್ಷೇತ್ರದ ಕುರಿತು ಹೇಳೋದಂದ್ರೆ ನಾಗಗಳ ಕುರಿತು ತಿಳಿಯುವುದು ಉತ್ತಮವಾದದ್ದು ಎನ್ನುವಂತಹದ್ದು ನನ್ನ ಅಭಿಪ್ರಾಯ. ಮಹಾ ಮಹಾಭಾರತದ ಆದಿ ಪರ್ವದಲ್ಲಿ ನಾಗಗಳ ಕುರಿತು ಉಲ್ಲೇಖ ಇದೆ. ನಾಗಗಳನ್ನ ಉತ್ತಮವೂ ಅಲ್ಲದೆ ಅಪಾಯಕಾರಿ ಅಂತ ಕೂಡ ಹೇಳಲಾಗಿದೆ. ಕೆಲವೊಮ್ಮೆ ನಾಗಗಳಿಂದ ಒಳಿತಾಗಿದ್ದರೆ ಮತ್ತೊಮ್ಮೆ ನಾಗಗಳಿಂದ ಭಯಂಕರತೆಯನ್ನು ಕೂಡ ನಾವು ಕಾಣಬಹುದು ನಮ್ಮ ಪುರಾಣಗಳ ಪ್ರಕಾರ. ಈ ನಾಗಗಳು ಅಪಾರ ಶಕ್ತಿಯುಳ್ಳ ಮಾಯಾ ಶಕ್ತಿಧಾರಿಯರೆಂದು ಹೇಳಲಾಗಿದೆ. ಜನರ ಜೀವನಗಳನ್ನ ನಿಯಂತ್ರಿಸುವ ಮಾಯಾ ಶಕ್ತಿಗಳನ್ನ ಹೊಂದಿರುವ ಜೀವಿಗಳು ಅನ್ನು ಕೂಡ ಹೇಳಲಾಗಿದೆ. ದಂತಕಥೆಯ ಪ್ರಕಾರ ಕಶ್ಯಪ ಮಹರ್ಷಿಗಳ ಪುತ್ರರೇ ಈ ನಾಗಗಳು ಅಥವಾ ಸರ್ಪಗಳು. ಅಷ್ಟೇ ಅಲ್ಲ, ಗರುಡ ಸಹ ಈ ಮಹರ್ಷಿಯ ಸಂತಾನವೇ. ಅಲ್ಲದೆ ನಾಗ ಹಾಗೂ ಗರುಡ ಮಲ ಸಹೋದರರು ಅಂತ ಕೂಡ ಹೇಳಲಾಗಿದೆ. ಕಶ್ಯಪ ಮಹರ್ಷಿಗಳು ದಕ್ಷ ಪ್ರಜಾಪತಿಯ ಪುತ್ರಿಯರಾದ ವಿನತ ಹಾಗೂ ಕದ್ರುರನ್ನ ವಿವಾಹ ಆಗ್ತಾರೆ. ಸಹೋದರಿಯರಾದ ವಿನತ ಹಾಗೂ ಕದ್ರು ಕಶ್ಯಪರನ್ನ ತಮ್ಮ ಸೇವೆಗಳಿಂದ ಪ್ರಸನ್ನಗೊಳಿಸ್ತಾರೆ. ಅದಕ್ಕೆ ಬದಲಾಗಿ ಕಶ್ಯಪರು ಅವರ ಬಯಕೆ ತೀರಿಸಲು ಮುಂದಾದಾಗ ಕುತಂತ್ರಿಯಾದ ಕದ್ರು ತನಗೆ ಶೂರರಾದ ಸಾವಿರ ಸಂತಾನ ಬೇಕೆಂದು ಕೇಳಿದರು. ವಿನತ ತನಗೆ ಕದ್ರುವಿನ ಮಕ್ಕಳಿಗಿಂತ ವೀರರಾದ ಇಬ್ಬರು ಸಂತಾನವೇ ಸಾಕೆಂದು ಹೇಳ್ತಾಳೆ. ಹೀಗೆ ಕದ್ರುವಿಗೆ ಹುಟ್ಟಿದ ಸಾವಿರ ಸಂತಾನಗಳೇ ನಾಗಗಳು. ಇಂದಿನ ಎಲ್ಲಾ ರೀತಿಯ ಸರ್ಪಗಳಿಗೆ ಪೂರ್ವಿಕರು ಇವರೇ ಎನ್ನಲಾಗಿದೆ. ನಾಗಗಳಲ್ಲಿ ಪ್ರಮುಖವಾಗಿ ಶೇಷ, ವಾಸುಕಿ ಹಾಗೂ ತಕ್ಷಕನೆಂದು ಹೇಳಲಾಗುತ್ತದೆ. ಇತ್ತ ವಿನತಾಗೆ ಜನಿಸಿದ ಪುತ್ರರೇ ಗರುಡ ಹಾಗೂ ಅರುಡ. ಮೊದಲಿನಿಂದಲೂ ಈ ಮಲ ಸಹೋದರರ ಮಧ್ಯೆ ಕಚ್ಚಾಟ ಇತ್ತಂತೆ.
ಇನ್ನು ಈ ಒಂದು ವಿಡಿಯೋದಲ್ಲಿ ಮುಕ್ತಿನಾಗ ಕ್ಷೇತ್ರ ಇರುವಂತಹ ಜಾಗ ಅಂದ್ರೆ ಕೆಂಗೇರಿ. ಬೆಂಗಳೂರಿನ ಕೆಂಗೇರಿಯ ರಾಮೋಹಳ್ಳಿಯಲ್ಲಿ ಇದೆ ಈ ಆಕರ್ಷಕ ಕ್ಷೇತ್ರ. ಇಲ್ಲಿ ನಾಗಕಲ್ಲುಗಳ ಮಂಟಪ, ಹದಿನಾರು ಅಡಿ ಎತ್ತರದ ಏಳು ಹೆಡೆಗಳ ಮುಖ್ಯ ನಾಗಪ್ರತಿಮೆ ಹಾಗೂ ದೇವಿಯ ದೇವಾಲಯ ಇರೋದನ್ನ ನಾವು ಕಾಣಬಹುದು. ಅಂದ್ರೆ ಇನ್ನೂರು ವರ್ಷಗಳ ಹಿಂದೆ ಈ ಪ್ರದೇಶವನ್ನ ಸ್ಥಳೀಯರು ಜುಂಜಪ್ಪನ ಗುಡಿ ಬಯಲು ಅಂತ ಕರೀತಾ ಇದ್ರಂತೆ. ಗೊಲ್ಲ ಸಮುದಾಯವು ಇಲ್ಲಿ ವಾಸ ಆಗಿತ್ತು ಹಾಗೂ ಅವರು ನಾಗನ ಅವತಾರವೆನ್ನಲಾಗುವ ಜುಂಜಪ್ಪನನ್ನ ಆರಾಧಿಸ್ತಾ ಇದ್ರಂತೆ. ನೂರು ವರ್ಷಕ್ಕೂ ಹೆಚ್ಚಿನ ಆಯಸ್ಸಿದ್ದ ಇಪ್ಪತ್ತೈದು ಅಡಿಗಳಷ್ಟು ಉದ್ದದ ಕಾಳಿಂಗ ಸರ್ಪ ಇಲ್ಲಿತ್ತೆಂದು ಹೇಳಲಾಗುತ್ತದೆ. ಇಂದಿಗೂ ಇದು ಹಲವಾರು ಸರ್ಪಗಳ ಆಶ್ರಯ ಪಡೆದಿರುವ ಗಿಡ ಮರಗಳಿಂದ ಕೂಡಿರುವಂತಹ ಸುಂದರ ಪ್ರದೇಶ ಆಗಿದೆ. ಸುಬ್ರಹ್ಮಣ್ಯ ಸ್ವಾಮಿಯ ದಿವ್ಯ ಮನಸ್ಸಿನ ಫಲಪ್ರದವಾಗಿ ಇಲ್ಲಿ ನಾಗದೇವತೆಯ ದೇವಾಲಯ ನಿರ್ಮಾಣಗೊಂಡಿದೆ. ಹಾಗೂ ಇನ್ನು ಇಲ್ಲಿ ಕೆಲಸಗಳು ಅಲ್ಲಲ್ಲಿ ಕೂಡ ಪ್ರಗ ಪ್ರಗತಿಯಲ್ಲಿ ಇದೆ. ನಾವು ಭೇಟಿ ಕೊಟ್ಟಾಗ ಆ ಒಂದು ಗೋಪುರವನ್ನ ನಿರ್ಮಾಣ ಮಾಡ್ತಾ ಇದ್ರು.
ದೇವಾಲಯದ ಮೇನ್ ಎಂಟ್ರೆನ್ಸ್.
ಇನ್ನು ಇಲ್ಲಿರುವ ಹದಿನಾರು ಅಡಿಗಳಷ್ಟು ಎತ್ತರದ ಒಂದೇ ಕಲ್ಲಿನಲ್ಲಿ ಕೆತ್ತಲಾದ ನಾಗರಾಜ ಸ್ವಾಮಿಯವನ್ನ ನೋಡಿದರೆ ಒಂದು ಕ್ಷಣ ಅಂತೂ ನಾವು ಬೆರಗಾಗುವುದು ಖಂಡಿತ. ಇಷ್ಟು ಎತ್ತರದ ನಾಗರಾಜನ ಪ್ರತಿಮೆ ಜಗತ್ತಿನ ಇನ್ಯಾವ ಭಾಗದಲ್ಲಿಯೂ ಕಂಡು ಬರಲಾರದು. ಹಾಗಾಗಿ ಇದೊಂದು ನಾಗನ ವಿಶೇಷ ದೇವಾಲಯ ಆಗಿ ಜನಪ್ರಿಯ ಆಗಿದೆ. ಈ ದೇವಾಲಯವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಟ್ರಸ್ಟ್ಗೆ ಒಳಪಟ್ಟಿದ್ದು, ಇದರ ಧರ್ಮಾಧಿಕಾರಿಯಾದ ದೈವಜ್ಞ ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ಈ ದೇವಾಲಯದ ನಿರ್ಮಾಣಕ್ಕಾಗಿ ಹಲವು ವರ್ಷಗಳು ಸತತವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಇವರ ಅನುಯಾಯಿಗಳ ಪ್ರಕಾರ ಇವರಿಗೆ ಸುಬ್ರಹ್ಮಣ್ಯ ದೇವರ ಕೃಪಾ ಕಟಾಕ್ಷ ದೊರಕಿದೆ ಅಂತಾನೆ ಹೇಳ್ತಾರೆ. ಇನ್ನು ನಾವು ನೋಡ್ತಾ ಇರ್ತಕ್ಕಂತಹ ದೇವಾಲಯದ ಮೂರ್ತಿ ತಮಿಳುನಾಡಿನ ಕಂಚೀಪುರಂನ ಪದ್ಮಶ್ರೀ ಗಣಪತಿ ಸ್ಥಪತಿಯವರ ನಿಗ್ರಹಣೆಯಲ್ಲಿ ಹನ್ನೊಂದು ಕಲಾವಿದರು ಸೇರಿ ಹಗಲು ರಾತ್ರಿ ಬಲು ಭಕ್ತಿ ಹಾಗೂ ಶ್ರದ್ಧೆಯಿಂದ ಶಿಲ್ ಶಿಲ್ಪವನ್ನ ಶಾಸ್ತ್ರಕ್ಕನುಸಾರವಾಗಿ ಈ ಏಳು ಹೆಡೆಗಳ ನಾಗರಾಜನ ಪ್ರತಿಮೆಯನ್ನ ಕೆತ್ತಿದ್ದಾರೆ. ಧರ್ಮಾಧಿಕಾರಿ ಅವರ ಪ್ರಕಾರ ಅವರು ಹೇಳುವ ಪ್ರಕಾರ ಈ ಪ್ರತಿಮೆಯನ್ನ ಕಡಿದಾದ ನಂತರ ಅದನ್ನ ಕಂಚೀಪುರಂನಿಂದ ರಾಮೋಹಳ್ಳಿಗೆ ತಂದ್ರಂತೆ. ಒಂದೇ ಒಂದು ಪವಾಡವೇ ಆಗಿದೆಯಂತೆ. ಮೂರ್ತಿ ಪೂರ್ಣಗೊಂಡ ಬಳಿಕ ಸಾಕಷ್ಟು ಭಾರವಾಗಿತ್ತು. ಅದನ್ನ ಮೂವತ್ತೆರಡು ಚಕ್ರಗಳುಳ್ಳ ಟ್ರಕ್ ಮೇಲೆ ಏರಿಸಿದಾಗ ಟ್ರಕ್ ಪಲ್ಟಿಯಾಗುವ ಸಂದರ್ಭ ಎದುರಾಗುತ್ತಾದರೂ ಸುಬ್ರಹ್ಮಣ್ಯನನ್ನ ನೆನೆದ ನಂತರ ಪವಾಡ ಎನ್ನುವಂತೆ ಯಾವ ಅಡೆತಡೆಯಿಲ್ಲದೆ ಟ್ರಕ್ ಸರಾಗವಾಗಿ ಚಲಿಸತೊಡಗಿತಂತೆ. ಈ ಪ್ರತಿಮೆಯನ್ನು ತರುವವರೆಗೂ ಸಾಕಷ್ಟು ಕಡೆ ಅನೇಕ ಅವಿಸ್ಮರಣೀಯ ಘಟನೆಗಳು ಜರುಗಿದ್ವಂತೆ. ಅದನ್ನ ನಾವು ಅಲ್ಲಿ ನಾವೊಂದು ಸ್ಥಳೀಯರನ್ನ ಕೇಳಿದಾಗ ಈ ವಿಷಯಗಳೆಲ್ಲ ಕೂಡ ನಮಗೆ ಗೊತ್ತಾಗುತ್ತೆ. ಒಂದೊಮ್ಮೆ ಕೃಷ್ಣಗಿರಿಗೆ ತಲುಪಿದ್ದಾಗ ಆ ಸಮಯದಲ್ಲಿ ಅಲ್ಲಿ ಒಂದು ಹನಿ ಮಳೆ ಇಲ್ಲದ ಆ ಊರು ತತ್ತರಿಸಿ ಹೋಗಿತ್ತಂತೆ. ಅಲ್ಲಿನ ಜನರಿಗೆ ಟ್ರಕ್ಕಿನಲ್ಲಿ ನಾಗರಾಜನ ಪ್ರತಿಮೆ ಇರುವ ವಿಚಾರ ತಿಳಿದು ಅಲ್ಲಿಯ ಪೂಜೆಗಳನ್ನು ನೆರವೇರಿಸಿದಾಗ ಪವಾಡ ಅನ್ನುವಂತೆ ದೋ ದೋ ಎಂದು ಮಳೆ ಸುರಿದು ನೆನಪನ್ನ ಸಹ ಶಾಸ್ತ್ರಿಗಳು ಮೆಲುಕು ಹಾಕಿಕೊಳ್ತಾರೆ. ಇನ್ನು ಮೈಸೂರು ಅರಸರು ಹೀಗೆ ತನ್ನ ಅದ್ಭುತ ಪ್ರಯಾಣವನ್ನು ಮುಗಿಸಿ ಕೊನೆಗೆ ನಾಗರಾಜನ ಪ್ರತಿಮೆ ರಾಮೋಹಳ್ಳಿಗೆ ತಲುಪಿದಾಗ ಮೈಸೂರು ಅರಸರಾಗಿದ್ದ ಶ್ರೀಕಂಠದತ್ತ ಒಡೆಯರ್ ಅವರ ಮೂರ್ತಿಯನ್ನ ಬರಮಾಡಿಕೊಂಡರಂತೆ. ಈ ಸಂದರ್ಭದಲ್ಲೂ ಸಹ ಬಡಗುಟ್ಟಿದ್ದ ಆ ಪ್ರದೇಶದಲ್ಲಿ ಮಳೆ ಬಿದ್ದು ಎಲ್ಲೆಡೆ ತಂಪು ಆವರಿಸಿತು ಎಂದು ಜನ ಈಗಲೂ ಕೂಡ ಭಕ್ತರು ನೆನ್ಕೊಳ್ತಾರೆ. ಇನ್ನು ನಾಗರಾಜ ದೇವ ಅಂದ್ರೆ ಶಾಸ್ತ್ರಗಳ ಪ್ರಕಾರ ಶಾಸ್ತ್ರಿಗಳ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿಯ ನಾಗರಾಜನ ಅವತಾರವೇ ಆಗಿದ್ದು ಅದರ ನಾಲ್ಕು ರೂಪಗಳು ಮಹತ್ತರವಾಗಿ ಇದೆಯಂತೆ. ಮೊದಲನೆಯ ರೂಪ ಬಾಲ್ಯಾವಸ್ಥೆಯದ್ದಾಗಿದ್ದು ಅದನ್ನ ಕುಕ್ಕು ಸುಬ್ರಹ್ಮಣ್ಯದಲ್ಲಿ ನೋಡಬಹುದಾಗಿದೆ. ಎರಡನೆಯದು ಯೌವನಾವಸ್ಥೆಯದ್ದಾಗಿದ್ದು ಇದನ್ನ ಪ್ರಸ್ತುತ ಘಾಟಿ ಸುಬ್ರಹ್ಮಣ್ಯದಲ್ಲಿ ನೋಡಬಹುದಾಗಿದೆ. ಮೂರನೆಯ ರೂಪ ಗೃಹಸ್ಥಾಶ್ರಮವಾಗಿದ್ದು ಈ ರೂಪದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯನ್ನ ತಮಿಳುನಾಡಿನ ಪಳನಿಯ ಮುರುಗನ್ ದೇವಾಲಯ ಹಾಗೂ ತಿರುವಣ್ಣಾಮಲೈನ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಮುಕ್ತಿ ನಾಗ ಇನ್ನು ಕೊನೆಯ ರೂಪವಾಗಿ ಬೇಡಿಕೊಂಡು ಬರುವ ಭಕ್ತಾದಿಗಳ ಸಕಲ ಕಷ್ಟ ಕಾರ್ಪಣ್ಯಗಳ ನಿವಾರಿಸುತ್ತಾ ನಾಗರಾಜನಾಗಿ ನೆಲೆ ನಿಂತಿರುವ ಮುಕ್ತಿ ನಾಗ ಸ್ಥಳವೇ ಆಗಿದೆ ಎಂದು ಹೇಳುತ್ತಾರೆ ದೈವಜ್ಞ ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಇಲ್ಲಿಗೆ ಬಂದು ಭಕ್ತಿಯಿಂದ ನಾಗರಾಜನನ್ನ ಪ್ರಾರ್ಥಿಸುವ ಪ್ರತಿಯೊಬ್ಬರ ತೊಂದರೆಗಳು ಕೂಡ ನಿವಾರಣೆಯಾಗುತ್ತವೆ ಎನ್ನುವಂತಹ ಬಲವಾದ ನಂಬಿಕೆಯು ಕೂಡ ಭಕ್ತರಲ್ಲಿ ಇದೆ. ದೈವಜ್ಞ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಕೂಡ ಇದನ್ನೇ ಹೇಳುತ್ತಾರೆ. ಇನ್ನು ಇಲ್ಲಿ ಸರ್ಪದೋಷ ಪರಿಹಾರ ಪೂಜೆ, ಆಶ್ಲೇಷ ಬಲಿ ಪೂಜೆ ಹಾಗೂ ನಾಗ ಪ್ರತಿಷ್ಠಾಪನೆಗಳಂತಹ ಪೂಜೆಗಳು ಶಾಸ್ತ್ರೋಕ್ತವಾಗಿ ಹಾಗೂ ವಿಧಿವತ್ತಾಗಿ ನೆರವೇರಿಸಲಾಗುತ್ತೆ. ನಾಗ ಪ್ರತಿಷ್ಠೆಯ ಮಂಟಪ ಹೊಂದಿದ್ದು ಅಲ್ಲಿ ನೂರಾರು ನಾಗ ಪ್ರತಿಮೆಗಳನ್ನು ಸ್ಥಾಪಿಸಿರುವುದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೀವಿ ಚಿತ್ರದಲ್ಲಿ. ಇನ್ನು ಇಲ್ಲಿಗೆ ಸಾಕಷ್ಟು ಭಕ್ತರು ಬರ್ತಾರೆ. ಮುಕ್ತನ ಮುಕ್ತಿ ನಾಗ ದೇವಾಲಯದಲ್ಲಿ ನಾಗರಾಜನ ಮುಖ್ಯ ದೇವಾಲಯ ಇದೆ. ಇತರೆ ದೇವ ದೇವಯ್ಯರ ಸನ್ನಿಧಿಗಳು ಸಹ ಇಲ್ಲಿರುವುದನ್ನ ನಾವು ಕಾಣಬಹುದು. ಆದಿ ಮುಕ್ತಿನಾಗ, ನೀಲಾಂಬಿಕೆ, ಲಕ್ಷ್ಮೀ ನರಸಿಂಹಸ್ವಾಮಿ, ರೇಣುಕಾ ಯಲ್ಲಮ್ಮ, ಮೈಲಾರ ಲಿಂಗೇಶ್ವರ ಸ್ವಾಮಿ, ಪಟಾಲಮ್ಮ ಹೀಗೆ ಹಲವು ಸನ್ನಿಧಾನಗಳನ್ನ ಕೂಡ ನಾವಿಲ್ಲಿ ಕಾಣಬಹುದು. ಸ್ನೇಹಿತರೆ, ಇದಾಗಿದೆ ನನ್ನ ಇವತ್ತಿನ ಪ್ರಯಾಣ ಮುಕ್ತಿ ನಾಗ ದೇವಾಲಯ ರಾಮೋಹಳ್ಳಿಯಲ್ಲಿ ನಡೆದಂತಹ ಒಂದು ವಿಶೇಷ ವಿಡಿಯೋ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.